ಇಲ್ಲೊಂದು ಪ್ರಶ್ನೆ ಇದೆ. ನಮ್ಮ ತಂದೆಗೆ ಈಗ 61 ವರ್ಷ. ಓಕೆ, ಅವರು ರಿಟೈರ್ಡ್ ಆಗಿರೋದ್ರಿಂದ ರಿಟೈರ್ಮೆಂಟ್ ಫಂಡ್ ಅವ್ರಿಗೆ ಬಂದಿದೆ. ಸೊ ಅವ್ರು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಅವರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾ ಅನ್ನೋ ಪ್ರಶ್ನೆ ಕೆಲವೊಬ್ರು ಕೇಳ್ತಾರೆ. ಯಾಕೆ ಅಂತಂದರೆ ಇದು ರಿಟೈರ್ಮೆಂಟ್ ಫಂಡ್ ಅನ್ನೋದು ಇದೆಯಲ್ಲ, ಇದು ಒಂಥರ ಇಮೋಷ್ನಲ್ ವ್ಯಾಲ್ಯೂ ಇರುತ್ತೆ ಅದಕ್ಕೆ. ಯಾಕಂದರೆ ಇಡೀ ಜೀವಮಾನ ಪೂರ್ತಿ ಅವರು ದುಡಿದು ಗಳಿಸಿರುವಂಥ ಒಂದಷ್ಟು ಲಂಸಮ್ ಅಮೌಂಟ್ ಇರುತ್ತೆ. ಮೂಲತಃ 30 ಲಕ್ಷ, 40 ಲಕ್ಷ, 50 ಲಕ್ಷ, 1 ಕೋಟಿನೂ ಇರ್ಬೋದು. ಸೊ ಅದನ್ನು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬಹುದಾ ಅನ್ನೋ ಪ್ರಶ್ನೆ.
ಒಳ್ಳೆ ಪ್ರಶ್ನೆ. ನಾವು stock market ಬಗ್ಗೆ ಎವ್ರಿ ಸೆಂಟೆನ್ಸಲ್ಲಿ ಹೇಳುವಾಗ ಡಸ್ not mean that ಎಲ್ಲರೂ stock market ಹಾಕಬೇಕು, ಎಲ್ಲ ಅಮೌಂಟು stock market ಹಾಕಬೇಕು, ತಪ್ಪು. ರಿಟೈರ್ಮೆಂಟ್ ಅಂದರೆ ನೀವು ಹೇಳ್ದಂಗೆ ಎಷ್ಟೋ ವರ್ಷ ಅವರು ಸೇವ್ ಮಾಡಿದ ದುಡ್ಡು, ಅವರ ಶ್ರಮದ ಆ ಒಂದು ರಿವಾರ್ಡ್ ಅದು. 50 ಲಕ್ಷ ಬಂತಂತ ಇಟ್ಕೊಳ್ಳಿ. ಅವರಿಗೆ stock market ಬಗ್ಗೆ ನಾಲೆಜ್ ಇದ್ದು ಕಾನ್ಫಿಡೆನ್ಸ್ ಇದ್ದರೆ 5-10 ಲಕ್ಷ ಬೇಕಾದರೆ stock market ಹಾಕಲಿ. ಇದ್ದರೆ ನಾಲೆಜು ಕಾನ್ಫಿಡೆನ್ಸ್ ಎಲ್ಲ ಇದ್ದರೆ ಅದನ್ನು ಪಡೀಲಿಕ್ಕೆ ನಾನು ಸ್ವಲ್ಪ ಟೈಮ್ ಕೊಡ್ತೀನಿ, ಮಾಡ್ಬೋದು. ಬಾಕಿ 40 ಲಕ್ಷ, 35 ಲಕ್ಷ ಅದೇನು ಅವರು ಎಕ್ಸ್ಟ್ರಾ ಇದೆ ಅಥವಾ ಇದೆ, ಅದನ್ನು ಅವರು ಬ್ಯಾಂಕ್ FDಯಲ್ಲಿ ಅಥವಾ RD, post office ಈ ಥರ ಇನ್ಸ್ಟ್ರೂಮೆಂಟ್ಸಲ್ಲಿ ಫಿಕ್ಸ್ಡ್ ಇಂಟ್ರೆಸ್ಟ್ ಬರೋದು, ಅವರ ಮನೆ ಖರ್ಚಿಗೆ, ಅವರ ಬೇರೆ ಏನೇನೋ ರಿಕ್ವೈರ್ಮೆಂಟ್ಸಿಗೆ ಯೂಸ್ ಮಾಡ್ಕೋಬೋದು. Just because stock market is good ಎಲ್ಲ stock market ಅಲ್ಲ. ಇನ್ಫ್ಯಾಕ್ಟ್ ಸ್ಮಾಲರ್ ಅಮೌಂಟ್ ಹಾಕಿದ್ರೂ ಪರವಾಗಿಲ್ಲ, ಯಾಕಂದರೆ ಅವರಿಗೆ ಇದು next 20 years, 60 years to 80, 85 years ಈ ದುಡ್ಡು ಬೇಕಾಗ್ಬೋದು.
ಕರೆಕ್ಟ್.
ರಿಸ್ಕ್ ತೊಗೊಳಕ್ಕಾಗಲ್ಲ.
ಎಷ್ಟು ಪರ್ಸೆಂಟೇಜ್ ಹಾಕ್ಬೋದು ನಿಮ್ಮ ಪ್ರಕಾರ?
10%, 15% ಹಾಕಿದ್ರು ಮೋರ್ ದೆನ್ ಇನಫ್. ಸ್ವಲ್ಪ ಜಾಸ್ತಿ ಕಾನ್ಫಿಡೆನ್ಸ್ ಇದ್ದು ಸ್ವಲ್ಪ ಪೆನ್ಷನ್ ಅಮೌಂಟು ಬರ್ತಾ ಇದೆ ನನಗೆ, ಇದು ಎಕ್ಸ್ಟ್ರಾ ದುಡ್ಡು, ಪೆನ್ಷನ್ನೇ ನನಗೊಂದು 50,000 ಬರುತ್ತೆ, ಸೊ ಮನೆ I mean ಖರ್ಚಿಗೆ ಟೆನ್ಷನ್ ಇಲ್ಲ ಅಂತ ಇರುವಾಗ ಬೇಕಾದರೆ ಸ್ವಲ್ಪ ಪರ್ಸೆಂಟೇಜ್ 15%ವರೆಗೂ ಮಾಡ್ಬೋದು, ಇಲ್ಲ 20% ಮಾಡ್ಬೋದು.
20%.
ಬಟ್ ಇಲ್ಲ ಅಂದರೆ ಲಿಮಿಟೆಡ್ ಅಮೌಂಟ್. ಇಲ್ಲ ನನಗೆ ರಿಸ್ಕ್ ತೊಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಬೇಡ, ಸ್ಟಾಕ್ ಮಾರ್ಕೆಟೇ ಬೇಡ, ನೀವು ಬರೀ ಇದರಲ್ಲಿ ಹಾಕಿ, ಬ್ಯಾಂಕ್ FD, post office ಈ ಥರಲ್ಲಿ ಹಾಕಿ. ಸುಮ್ಮನೆ ಅನ್ನೆಸೆಸರಿ ಟೆನ್ಷನ್ ತೊಗೊಂಡು stock market ಹಾಕೋ ನೆಸೆಸಿಟಿ ಇಲ್ಲ. ಎಸ್ಪೆಷಲಿ ಆ ಏಜಲ್ಲಿ ಯಂಗ್ ಪೀಪಲಿಗೆ ಟೈಮ್ ಇದೆ, ಅವರು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಬೋದು. So just because stock market is good, ಯಾರೋ ಚಿಕ್ಕವರು ಅವರ ಪೇರೆಂಟ್ಸಿಗೆ ಹೇಳ್ಬಾರ್ದು ನೀನು stock market ಹಾಕು ಅಂತ. ಯಾಕಂದ್ರೆ ಅವ್ರ ದುಡ್ಡು ಅವ್ರಿಗೆ ಗೊತ್ತಾಗ್ಬೇಕು, ಅವ್ರಿಗೆ ಗೊತ್ತಿರ್ತದೆ ಏನು ಟೆನ್ಷನ್ ಆಗುತ್ತೆ, ಇಷ್ಟು ವರ್ಷ ನಾನು ಇದನ್ನು ಮಾಡಿದ್ದೀನಿ, ನನಗೆ ಲೈಫ್ ಪೂರ್ತಿ ಬರಬೇಕು ಇನ್ನೊಂದು 20 ವರ್ಷಕ್ಕೆ ಅಂತ. ಸೊ ಪ್ಲ್ಯಾನ್ ಮೆಚ್ಯೂರ್ ವೇಯಲ್ಲಿ ಎಲ್ಲನೂ stock market ಹಾಕೋದಲ್ಲ.
Yes sir.